ಮನಸರ ಹ್ಯಾಂಗವಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ, ಬಿಟ್ಟು ಹೋಗಲಾಕ ನಿಂತಿ. ನಿನಗ ಇಲ್ಲ ನನ್ನ ಚಿಂತಿ, ನಿನಗ ಐತಿ ಅವನ ಭ್ರಾಂತಿ. ಮೊದಲ ಮಾಡಿದ್ಯಾಕ ಗೆಳತಿ, ಈಗ ಮರೆತು ನನ್ನ ಕುಂತಿ. ತಪ್ಪೈತಿ ಕಾಲ ತಂತಿ, ಗೆಳತನ ಯಾಕ ಮರೆತು ಹೊಂಟಿ.
ಗೆಳೆಯ ಹಿಡಿಸಿದೆಲ್ಲೋ ರಾಡಿ, ಪ್ರೀತಿಗೆ ತಂದೆಯಲ್ಲೋ ದಾಳಿ, ಈಗ ಯಾಕಾಳತಿ ಕೋಡಿ, ಹೊಂಟದಿ ನಮ್ಮ ಗಾಡಿ, ನಗುತ್ತಿದೆ ನನ್ನ ನೋಡಿ, ಹಗಲ ರಾತ್ರಿ ನನ್ನ ಕಾಡಿ, ಮೈಯ ಮರುಗುತ್ತಿದ್ದೆ ಹಾಡಿ, ಈಗ ಅಗಲೈತಿ ನಮ್ಮ ಜೋಡಿ.
ಆಹಾ ಆಹಾ. ದಿಲ್ ಮೇ ಯೇ ಕಹಾ ಯೇ ದಿಲ್ ಸೆ ಮೊಹಬ್ಬತ್. ಕ್ಷಮೆ ಇಲ್ರಿ ಅಣ್ಣ, ದಾರಿ ನಿಮಗ ನಮಗ ಭಾಳ ಏನ್ ದೂರ ಇಲ್ರಿ. ಇಲ್ಲಿಂದ ಒಂದ್ 770 ಕಿಲೋಮೀಟರ್ ಆಗತ್ತೆ ನಮ್ಮ ಊರಟ್ಟ. ಹಾ ಕಾಕ, ಆರಾಮದಿಲ್ಲ? ಹಾ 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 ಜೋಲಾಗೈತಿ ಬಸ್. ಸೌಂಡ್ ಹೋಗ್ಬೇಡ.
ಏ ಇಲ್ಲ ಮಾವ, ಆಗಲ್ ಸುಟ್ಟಾಯ್ತು. ನನ್ ಕೈ ಮಾಡಿ ಕೈ ಮಾಡಿ ಕೈ ಮಾಡಿ ಹಾಡಾಡತನ.
ಏ ಅವಿ, ಕೈ ಮಾಡಿ ಹಾಡ ಹತ್ತಿಲ್ಲ ಅವನಿನ್ನ.
ಆ ಮತ್ತ
ಕೈ ಮಾಡಿ ಹಿಂದೆ ಹೋಗೊಂಬಾಣ ಆತನ.
ಏಯ್ ಇಲ್ಲ ಮಾವ, ನಿನ್ನ ಹೆಸರೇನು? ನಿನ್ನ ಹೆಸರೇನು?
ಅಯ್ಯೋ
ಯಾವ್ದು? ಆ ನಿತ್ತು ಮಾಮ.
ಅಪ್ಪಿ, ಆ ಅಣ್ಣನ, ಏಯ್ ಅಣ್ಣನ ಹೆಸರು ಏನ್ ಹೇಳ?
ನಿತ್ತು.
ಏಯ್ ಶೆಡ್ ನೀ ತೋತಾರ ಅವಂಗ.
ಹಾ ಆ ಸೆಡ್ ನಿತ್ತು
ನೀವು ಅಯ್ಯ ಅವನ ಶೆಡ್ ನೋಡಿಲ್ ನೀ.
ಮಾ, ನಿಂದ ನಿತ್ತು ಮಾಮ, ನಿಂದ ಸೆಡ್ ಐತಿ.
ಏನಂದಿಲ್ಲ
ನಿತ್ತು ಮಾಮ.
ಅಪ್ಪಿ, ನೀತು ಮಾಮ ಕರೆಕ್ಟರ್ ಅನ್ನು ಬ್ಯಾರೆ ಕೇಳತ್ತದ.
ಇಲ್ಲ, ನಿತ್ತು ಮಾಮ. ಆ ಬಾಯಿ ತೆಗಿಬೇಡ ನೀ ನನಗ
ಮಾಮ ಏಯ್ ನೀ ಎಟ್ ಬರಿಗೆಟ್ಟಿ? ಏಯ್ ಇಲ್ಲ ಗೊತ್ತಾತ್ರಿ
ಇಷ್ಟ ಬಾಯಿ ತೆಗಿಬೇಡ, ಅದು ಬಾಯಿ ಒಳಗೆ ಪಿದಾ ಆಗಕತ್ತಿ ಇನ್ನ.
ಅಪ್ಪಿ, ಅದು ದೇವ್ರಿದ್ದಂಗ, ಭಕ್ತಿಲಿಂದ ನಡ್ಕೋ, ಮುತ್ನಂತ ಮಕ್ಳು ಕೊಡ್ತಾನ.
ಹೌದು. ಆ ಬ್ಯಾಡ ಬ್ಯಾಡ ಬ್ಯಾಡ.
ಹಾಗಾದ್ರೆ ಇಲ್ಲಿ ನಡ್ಕೋ, ಇವು ಬರಿಗೆಟ್ಟು ಮುಂದ ಕೂತಾವ ಓಸು.
ಏ ಹುಡುಗರೇ, ಎಷ್ಟನೇ ಕ್ಲಾಸ್ ನಿಮ್ದು? ಆ ನಿಮ್ ಹುಡುಗರು ಎರಡು ಶಾಣೆ ಅದ್ರ ತೋರ್ಸ್ಲೇನ?
ಹಾ ತೋರ್ಸ್
ಯಾದಿ ಮೇಲೆ ಶಾದಿ
ಅಪ್ಪಿ.
ಪೋಜ್ ಕೊಟ್ಟಾಳ.
ಏಯ್ ಅವು ಎಷ್ಟು ಶಾನೆ ಅದ ನಿನಗೇನು ಗೊತ್ತಾಯ್ತ? ಏಯ್
ಅದೇ ಗೊತ್ತಾಗತ್ತಿಲ್ಲ, ಕೇಳಾತಿನ್ ತಡಿ.
ಹಾ ಕೇಳ.
ಪೋಜ್ ಕೊಟ್ಟಾಳೋ ಹುಡುಗಿ, ಪೋಜ್ ಕೊಟ್ಟಾಳೋ.
ಆಕಿ ಹೆಚ್ಚಾಗಿ ಕೊಟ್ರೆ ನಾವೇನ್ ಮಾಡೋಣ?
ನಾವಲ್ಲ, ನಾವೇ ಕಳೋಮ್ರಿ.
ಏ ಅಣ್ಣ ಬಾಯ್ಲಿ ಹೊಂಟ ಈಗಿನ
ನೀವ್ ಅಳ್ರಿ, ಮೋಸ ಮಾಡಿರ್ತ್ರಿ, ನೀವ್ ಅಳಬೇಕು.
ಮೈಲಾರಣ್ಣ ಬಾಯ್ಲಿ, ಈಗಿನ ಒಟ್ಟ ಬಾವು ಕಾಣಿಸು ಬಾಯ್ಲಿ.
ನೀವೇನ ನಮಗ್ ಹೇಳೋದು?
ಏಯ್
ನೀವೇನ್ ನಮಗ್ ಹೇಳೋದು? ಆ ದಮ್ಮು ಬೇಕಮ್ಮ, ದಮ್ಮು. ಈ ಲಕ್ಷ್ಮಿನ ಎದುರು ಹಾಕೊಳಕ ದಮ್ ಬೇಕು, ಮೀಟರ್ ಬೇಕು,
ಏಯ್
ಏ ಏ ಏನ್ ಬೇಕ?
ಮೀಟರ್ ಮೀಟರ್ ಬೇಕು, ಮೀಟರ್.
ಇಲ್ಲ, ಇನ್ನೊಂದ್ ಏನ ಅಂದಿಲ್ಲ.
ಈ ಲಕ್ಷ್ಮಿನ ಎದುರು ಹಾಕೊಳಕ ದಮ್ಮು ಬೇಕು, ದಮ್ಮ.
ದಮ್ಮ. ಏ ಕಾಕಾ, ಅಲ್ಲೊಂದ್ 2 ಕಡೆ ಚುಟ್ಟ ಕೊಡ. ಏ ದಮ್ಮ ಬೇಕಂದಿಲ್ಲ ಮತ್ತ.
ಎದಕ್ಕ? ಏ ಡಮ್ ಅಲ್ಲದು, ಧಮ್ ಧಮ್ಮ. ಹಾ ಗೊತ್ತೈತಿ. ಯಾರ ಏನ್ ಗೊತ್ತೈತೋ? ನೀ ಲವ್ಗಿ ಮಾಡಿ ಏನ ಹೆಂಗ?
ಏಯ್
ಏನ್ ಸಮಾಚಾರ ನಿಂದ?
ಮುಂದೆ ಹೋಗ್ಯಾಡ ಬಾಳ ಹಿಡಿದ್ ಬಾವು ಕಳಿಸ್ತಾನ ನೋಡು ಮತ್ತ.
ಏ ಅಲ್ಲ, ಏನ ಅಲ್ಲೋ, ಏನ್ ಲವ್ ಮಾಡ್ಯಾನ? ಎಷ್ಟನೇ ಕ್ಲಾಸ್ ನೀ?
ಏನ ಏ
ಹಂಗಲ್ಲ, ಎಷ್ಟನೇ ಕ್ಲಾಸ್ ಅಂತ ಕೇಳಾಕತ್ತಿ ನನಗೆ.
ಅವ 3ನೇ ಕ್ಲಾಸ್
ಫಸ್ಟ್ ಇಯರ್ ನನಗ ಅದಕ್ಕೆ ಗೊತ್ತಾಯ್ತೈತಿ, 6ನೇ ಕ್ಲಾಸಿಗೆ ಸ್ಟಾರ್ಟ್ ಆಗಿರ್ತೈತಿ ನಿಮ್ ಲವ್ದು. ಹಾ ಅದಕ್ಕೆ ಇಟ್ಟು ಶಾಣತೆ. ಮೋಸ್ಟ್ಲಿ ಕನ್ನಡ ಶಾಲೆ ಹುಡುಗರು ನೀವು, ಹೌದಲ್ಲ? ಕನ್ನಡ ಶಾಲೆಯೇ ಜಾಸ್ತಿ ಮಾತಾಡವು.
ಹಾ ಹಾ. ಯಾದಿ ಮ್ಯಾಲೆ ಶಾದಿ
ನೋಡು ಮಮ್ಮ.
ಬಡದಿರ್ಬೇಕ ನಿನ್ನ. ರೂಪಾಯಿ ಸಾಕಟ ಖರ್ಚ ಮಾಡಿ ನಿಯಕ್ಕಾಗಿ ಸಿಕ್ಕಲ್ಲಿ ಸಾಲ ಮಾಡಿಕೊಂಡ ನಾನು ಮೂಲೆಗೆ. ರೊಕ್ಕ ರೂಪಾಯಿ ಸಾಕಟ ಖರ್ಚ ಮಾಡಿ ನಿಯಕ್ಕಾಗಿ ಸಿಕ್ಕಲ್ಲಿ ಸಾಲ ಮಾಡಿಕೊಂಡ ನಾನು ಮೂಲೆಗೆ.
ಮನಸ್ಸಿನ ಗುಡಿಯಗ ಇಟ್ಟುಕೊಂಡ ಕುಂತದ ನಂದ ತಪ್ಪೇನ?
ದೇವ್ರ ಮುಟ್ಟಿ ಆನಿ ಮಾಡಿದ್ದು ಮರೆತ ಬಂಟೇನ.
ಹುಡುಕಂದ ನನ್ನ ಬಿಟ್ಟೇನ, ರೊಕ್ಕಗ ಕೊಟ್ಟೇನ,
ಬಡವಂತ ನನ್ನ ಬಿಟ್ಟೇನ, ಗೊಬ್ಬರ ಮೈಯ ಪಟ್ಟೇನ, ಗೆಳೆಯರ ಮುಂದೆ ಕುಂತ ಅಳ್ತೇನ, ಅವಸರದರ ಮನಿಗೆ ಹೋಗ್ತೇನ, ಇಲ್ಲಂದ್ರ ಕುಡಿದ ಬೀಳ್ತೇನ, ಹಾದಿ ಹೆಣಾಗಿ ಹೋಗ್ತೇನ.
ರೊಕ್ಕ ರೂಪಾಯಿ ಸಾಕಟ ಕರ್ತ ಮಾಡಿ ನಿಯತಿಗಾಗಿ ಸಿಕ್ಕಲ್ಲಿ ಸಾಲ ಮಾಡಿಕೊಟ್ಟನ ನಾನು ಮೂಲಿಗೆ. ನೀನ ನನ್ನ ಗಂಡ ಅಂತ ಆಣೆ ಮಾಡಿದೆ, ಬ್ಯಾಡ ಅಂದ್ರು ಹಿಂದ ಬಿದ್ದು ಪ್ರೀತಿ ಮಾಡಿದೆ.
ಕೂಡಿ ಕಟ್ಟಿದ ಪ್ರೀತಿ ಕೂಡ ನೀನ ಕೆಡವಿದಿ, ನಾನ ಮರೆತ ಮದುವೆಯಾಗಿ ಗಂಡನ ಕೂಡಿದಿ.
ಬಡವ
ನಾನು ನೀನು ಗಂಡ ಹೆಂಡತಿಯಾಗು ನಡತಿದ್ದಿ, ಅರ್ಧ ರಾತ್ರಾಗ ಅವಸರ ಮಾಡಿ ಎದ್ದ ಬರ್ತಿದ್ದಿ.
ಹೌದು, ಎಂಜಾಯ್ ಮಾಡ. ಹಾ, ಎಷ್ಟನೇ ಸಾಲಿ?
ಐದನೇತೆ.
ಹಾ, ಗಿಚ್ಚ ಅನಿಸ್ಬಿಡಿ ಇವತ್ತು
ಓಕೆ, ರೆಡಿ,
ಒಂಚೂರು.
ಸರಿ.
ಇಷ್ಟು ಜಾನಪದ ಉತ್ತರ ಕರ್ನಾಟಕದಾಗ ಎದಕ್ಕೆ ಬರ್ತಿದ್ವು ಬಸಣ್ಣ?
ಅದು ನೀವ್ ಮಾಡ್ಕೊಂಡಿದ್ದು, ನಾವೇನ್ ಮೋಸ ಮಾಡಿಲ್ಲಪ್ಪ. ನಾವ್ ಬಾ ಒಳ್ಳೆ ಹುಡುಗಿಯರ, ಆತರ ಎಲ್ಲ ಮಾಡಂಗಿಲ್ಲ ನಾವು.
ಅಯ್ಯೋ ಅಯ್ಯೋ ಅಣ್ಣ, ನಾ ಇವನೇನು ತಿನ್ನಂಗಿಲ್ಲ. ಇಲ್ಲ ನಡೀತೈತಿ. ಹಾ, ಹಾಕ್ ಹಾಕ್
ಇದು ಏನ್ ತಂದಿಯೋ ಮರಯ್ಯ?
ಅಣ್ಣ. I love you ಮಮ್ಮ.
ಏನ್ ಅಂಗಡಿನೇ ಎತ್ಕೊಂಡ್ ಬಂದಾನೆ ನೋಡ.
ಫುಲ್ ಫುಲ್ ಟ್ರೆಂಡ್ ಕಾರ್ನಾಗ ಇವತ್ತ.
ಅಡ್ರಿ ಇಲ್ಲ ಅಡ್ರಿ ಈಗ. ಹೌದು ಹುಲಿ.
ಹೇ ಅಲ್ಲ, ಅಡಿಕೆ ಚೀಟ್ರ ತಂದವಲ್ಲ. ಹಾ, ಏ ಅಯ್ಯೋ, ಏ ಅಣ್ಣ, ಏ ಅಣ್ಣ, ಏ
ಏ ನಿಮ್ ಹುಡುಗರು ಏನ್ ಕಬ್ರ ಗಟ್ಟ ಅವತ್ತಿನ ಹಿಮಲ್ಗ
ಏ ನಿಮ್ಮ ಅವನ ಲವ್ ಮಾಡಿದ ಹುಡುಗಿ ಬಿಡ್ತೀವಿ, ಆದ್ರೆ ವಿಮಾನ ಬಿಡುದಿಲ್ಲ ನಾವು.
ಉದ್ದಾರ. ಅದಕ್ಕೆ ನಮ್ ಹೆಣ್ಮಕ್ಳು ಅಳ್ತಾರ ನಿಮ್ ಹೆಣದ ಮ್ಯಾಗ ಅವ್ರು.
ಏ ನಿಮ್ಮ ಅವನ 30 ರೂಪಾಯಿ ಲಿಪ್ಟಿ ಖರ್ಚು ನಿಮಗ ಇಟ್ಟು ತಿಂಡಿರ್ಬೇಕಾದ್ರೆ 270 ರೂಪಾಯಿ ಕ್ವಾರ್ಟರ್ ಕುಡಿ ಮಕ್ಕಳು ನಾವು.
ಹಾ ಅಲ್ಲ, ಕ್ವಾರ್ಟರ್ ಕೂಡ ಮತ್ತೆ ಹಾಲ್ ಕುಡ್ರಿ, ನಾ ಶಕ್ತಿ ಎಲ್ಲ ಬರ್ತೈತಿ.
ಏಯ್ ಏ ಹಾಲು ಕುಡಿತೆ ಗೆಸಬಾಯಿ
ಹಾ, ಹಾಲ್ ಕುಡಿಬೇಕು, ಹಾಲ ಗೊತ್ತೈತೇನ?
ಅಪ್ಪಿ ಐತಬಾ, ಬಾಳ ಮುಂದ್ ಹೋಗ್ಬೇಡ ನೀ.
ಹಾ,
ಯಾಕ ರೊಚ್ಚಿಗೆದ್ದ ಕೂತ ಒಟ್ಟು ಹುಲಿ.
ಅದಕ್ಕೆ ಸಕ್ರಿ ಡಬ್ಬ್ಯಾಗ, ಚಾಪುರ್ ಡಬ್ಬ್ಯಾಗ ರೊಕ್ಕ ಕೂಡಿಡೋದು, ಕದ್ಕೊಂಡ್ ಕದ್ಕೊಂಡ್ ಹೋಗಿ ನೈಟ್ ಟೀ ಕುಡಿಯೋದು, ಹಿಮಾಲ್ ತಿನ್ನೋದು, ಅವೆಲ್ಲ ಹೊಲಸ್ ಕೆಲಸ ಮಾಡೋದು.
thank you, thank you ಕಾಕ. ಕಾಕ ಫುಲ್.